ಆಮೇಲೆ ಶಾರ್ಟ್ ಏನು ಸರ್? ಸರ್, ಲಾಸ್ಟ್ ಒಂದು ಕೆರೆಬೇಟೆ ಅಂತ ವರ್ಕ್ ಮಾಡಿದ್ದೆ ಸರ್. ಒಬ್ಬರ ಹತ್ರ ವರ್ಕ್ ಮಾಡಿಲ್ಲ ಸರ್. ಆಮೇಲೆ ಶಾರ್ಟ್ ಮೂವೀಸು, ಆಮೇಲೆ ಡಾಕ್ಯುಮೆಂಟ್ರಿ ಡೈರೆಕ್ಷನ್ ಮಾಡಿದ್ದೆ ಸರ್. ಸರ್, ದೇವಿ ಕತೆ ಅಂತ ಸರ್, ಪೊಲಿಟಿಕಲ್ ಡ್ರಾಮಾ, ದೇವಿದು ಅಂಶ ಬರುತ್ತೆ, ಸೈನ್ಸು ಬರುತ್ತೆ ಸರ್, ಸೋಷಲ್ ಪ್ರತಿಯೊಂದು ಬರುತ್ತೆ ಸರ್ ಇದರಲ್ಲಿ. ಸರ್, Rona ಒಂದು ಕ್ಷೇತ್ರದ ಹೆಸರು ಸರ್, ಅದು ಒಂದು ಪವರ್ ಆದ ಒಂದು ಇದು ಬೇಕಿತ್ತು ಸರ್ ನಮಗೆ. ಹೌದು ಸರ್, ಊರ ಹೆಸರು ಸರ್. ಇಲ್ಲ, ಕಾಲ್ಪನಿಕ ಸರ್, ಫುಲ್ ಎಲ್ಲ ಕಾಲ್ಪನಿಕ. ಟೀಸರ್ ಇಷ್ಟ ಆಯ್ತು ಸರ್.
ಸಖತ್ತಾಗಿದೆ teaser.
Thank you.
Sir, ಇವತ್ತಿಂದ ನಿಮ್ಗೊಂದು ಟೈಟಲ್ ಸರ್, ನಮ್ಮ ಎಲ್ಲ ಮಾಧ್ಯಮದವ್ರ ಪರವಾಗಿ ಸಖತ್ ಸತೀಶ್ ಕುಮಾರ್. ಸಖತ್ ಸತೀಶ್ ಕುಮಾರ್ ಸರ್, ಒಂದು ಸಿನಿಮಾ ಟೀಮ್ ಸ್ಟ್ರಾಂಗ್ ಆಗಿದ್ರೆ ಖಂಡಿತವಾಗ್ಲೂ ಕಾಂಟೆಂಟ್ ಸ್ಟ್ರಾಂಗ್ ಆಗಿರುತ್ತೆ. ಸೊ ನಿಮ್ಮ ಬೆನ್ನ ಹಿಂದೆ ನಿಂತಿರುವಂತ ನಿಮ್ಮ ಟೀಮನ್ನ ನೀವೇ ವೇದಿಕೆಗೆ ಕರಿಬಹುದಾ?
ಸರ್, ಅರುಣ್ ಸರ್ ಬನ್ನಿ ಸರ್, ನಮ್ಮ ಟೀಮ್ ಎಲ್ಲ ಬನ್ನಿ, ಡೈರೆಕ್ಷನ್ ಟೀಮು, DOP team.
Almost ತಿರುವುಗಳಿದೆ. Seated cinema ಅಂತ ಹೇಳ್ಬೋದು. ಕೆಲವು ನಿರ್ದೇಶಕರು ವಿಷಯಗಳನ್ನ ಹೇಳೋದಕ್ಕಿಂತ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಕೆಲವು ಜನ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಬಟ್ ವಿಷಯ ಹೇಳಲ್ಲ. ಡೈರೆಕ್ಟರ್ ತುಂಬ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರಿಪ್ಟ್ ವರ್ಕು ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಟೆಕ್ನಿಷಿಯನ್ಸ್ ಎಲ್ಲರೂ ಒಂದು ಒಳ್ಳೆ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಈ ಮುಂಚೆ ಸರ್ಗೆ, ಶರತ್ ಸರ್ಗೆ ಬಜಾರ್ ಸಿನಿಮಾದಲ್ಲಿ ಸಾಂಗ್ ಬರ್ತಿದ್ದೆ, ಒಂದೂರಲ್ಲಿ ಒಬ್ಬ ಯಜಮಾನ. ಆ್ಯಂಡ್ ಅಗೇನ್ ಇಲ್ಲಿ ಒಂದು ತಂದೆ ಮಗನ ಸಂಬಂಧ ಕುರಿತು ಒಂದು ಸಾಂಗ್ ಬರ್ದಿದ್ದೀನಿ. ತಂಡಕ್ಕೆ ಒಳ್ಳೆಯದಾಗಲಿ. Thank you sir.
ನಮಸ್ಕಾರ, ಗಗನ್ ಬದೇರಿ ಅಂತ. ಫಸ್ಟ್ಲಿ thank you Raghu ಅವರೇ and Satish to bring me on this project. Is a wonderful subject. ನಾವು ಭಾಳ ಕಷ್ಟಪಟ್ಟು ಮ್ಯೂಸಿಕ್ ಆಮೇಲೆ ಸಂಗೀತ, ಬೇಸಿಕಲಿ ಸಂಗೀತ ಮಾಡಿದ್ದೀವಿ for the film, and I hope you all will love it. Thank you so much. Need all your blessing. I think almost 4 songs ಇದೆ ನಮ್ಮ ಸಿನಿಮಾದಲ್ಲಿ. ಎಸ್, I think ನಾವು ಒಂದು ಹಾಡು ಕುನಾಲ್ ಗಂಜಾವಾಲೆಯಿಂದ ಹಾಡಿಸಿದ್ದೀವಿ. Then Kailash Kher ಅವರು ಒಂದು ಹಾಡು ಹಾಡಿದ್ದಾರೆ. We have Anthony Dasan ಅವರು ಇನ್ನೊಂದು ಒಂದು, ಆ್ಯಂಡ್ ಸಿದ್ಧಾರ್ಥ್ ಬೆಲ್ಲಮನೆ ಇನ್ನೊಂದು ಸಾಂಗ್ ಮಾಡಿದ್ದಾರೆ ಸರ್.
ಇಲ್ಲ, ನನಗೆ ಬಂದಿರೋದು ಆ್ಯಕ್ಚುಲಿ ಸೆಂಟಿಮೆಂಟ್ ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ಟು ಸರ್ ಜನ ಕೆಲವರು. ಹಂಗಾಗಿ ಇದರಲ್ಲಿ ಬಂದ್ಬಿಟ್ಟು ಒಂದು ತಂದೆ ಮಗನ ಸಂಬಂಧ ಜೊತೆಗೆ ಒಂದು ಸಿಚುವೇಶನ್ ಹೇಳಂಗಿಲ್ಲ. ಆ್ಯಕ್ಚುಲಿ ಮೇನ್ ಥೀಮೇ ಅದು. ಆ್ಯಕ್ಚುಲಿ ಆ ಸಿನಿಮಾದಲ್ಲಿ ಖಂಡಿತ ತಮ್ಗೆ ಇಷ್ಟ ಆಗುತ್ತೆ. ಒಂದು ಊರಿನ ಜನ ತಂದೆ ಬಗ್ಗೆ ಏನು ಗೌರವ ಇಟ್ಕೊಂಡಿರ್ತಾರೆ, ಅವ್ರ ಬಾಂಡಿಂಗ್ ಏನನ್ನೋ ಹೇಳುವಂಥ ಒಂದು ಹಾಡು ಸರ್ ಆ್ಯಕ್ಚುಲಿ.
ತಂಡದ ಪರಿಚಯ ಮಾಡ್ಕೊಡಿ ಸರ್, ಯಾರು ಏನೇನು ಕೆಲಸ ಮಾಡಿದ್ದಾರೆ?
ಸರ್, ಇವರು ಆದಿ ಸರ್ ಅಂತೇಳಿ ನಮ್ಮ ಡೈಲಾಗ್ ಮತ್ತು ಸ್ಕ್ರೀನ್ ಪ್ಲೇ ಬರ್ತಾ ಇದ್ದಾರೆ ಸರ್. ಮ್ಯೂಸಿಕ್ ಹೌದು ಸರ್, ಆದಿ ಮೂರ್ತಿ ಅಂತೇಳಿ.
ಆದೀಶ್ವರ್ ಸರ್, ಒಂದೆರಡು ಮಾತುಗಳನ್ನ ಆಡ್ಬೇಕು ಪ್ಲೀಸ್. ಚಿತ್ರಕಥೆ, ಸಂಭಾಷಣೆ ಬರೆದಿರೋರು ಆದೀಶ್ವರ್ ಸರ್.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಸ್ಪೆಷಲ್ ರಮೇಶ್ ಅನ್ನೋರು ಗೈರ್ಹಾಜರಾಗಿದ್ದಾರೆ ಅಂತ ಅನಿಸ್ತದೆ. ಕತೆ ಲೈನನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಸೊ ಫಸ್ಟು ಈ ಕತೆ ಲೈನ್ ನನ್ನ ಹತ್ರ ಬಂದಾಗ ನನಗೆ ಅದು ಚಾಲೆಂಜ್ ಆಗಿ ಅನಿಸ್ತು. ಯಾಕಂದರೆ ಅದ್ಭುತವಾಗ್ತಕ್ಕಂಥ ಲೈನ್ ಅದು. ಬಹುಶಃ ನಾವೇನು political moralities, social moralities, economic moralities ಅಂತ ಅನ್ನೋದು ಏನಿದೆ, ನಮ್ಮ ಜೀವನದ ಪಬ್ಲಿಕ್ ಅನ್ನೋ ಜೀವನದಲ್ಲಿ ಏನೇನು ಬರುತ್ತೆ, ಸೊ ಆ ಇದರಲ್ಲಿ ಇಟ್ಕೊಂಡಿರ್ತಕ್ಕಂಥ ಒಂದು ಲೈನ್. ಸೊ ನನ್ನ ಕೈಗೆ ಬಂದಾಗ ಅದು ತುಂಬ ಅದ್ಭುತ ಅಂತ ಅನಿಸ್ತು ನನಗೆ, ತುಂಬ ಚಾಲೆಂಜಾಗಿ ಅನಿಸ್ತು. ಸೊ ಅದಕ್ಕೆ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ ಅವರೆಲ್ಲ ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಆ ಸಪೋರ್ಟ್ ಇದರಿಂದಾಗಿ ಅದ್ಭುತವಾಗ್ತಕ್ಕಂಥ ಡೈಲಾಗುಗಳು, ಸ್ಕ್ರೀನ್ ಪ್ಲೇ ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ.
ಇದಕ್ಕೂ ಮುಂಚೆ ನಾನು ಒಂದು 2-3 ಸಿನಿಮಾಗಳಲ್ಲಿ ಅಸೋಸಿಯೇಟ್ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ. ಇದರಿಂದ ನಾನು ಇದು ನನ್ನ ಎರಡನೇ ಸಿನಿಮಾ DOP ಆಗಿ. ಸೊ ಫಸ್ಟ್ ಆಫ್ ಆಲ್ ನನಗೆ ಸತೀಶ್ ಅವ್ರು ಪರಿಚಯ ಮಾಡಿಕೊಟ್ಟಿದ್ದು ರಮೇಶ್ ಅಂತ, ಅಂದರೆ ಈ ಚಿತ್ರದ ಕತೆ ಬರೆದಿರೋರು ಅವರೇನೆ. ಸೊ ಮೊದಲನೇದಾಗಿ ಅವ್ರಿಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ಗಳು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೇಜರಾಗಿ ಏನಂತಂದರೆ ನಮ್ಮ ಚಿತ್ರದ ನಾಯಕರು ರಘು ಅವರು ನನಗೆ ಯಾವುದೇ ರೀತಿಯಂಥ ಎಂಥ ಸಿಚುಯೇಷನ್ಗಳ ಟೈಮಲ್ಲಿ ಕೆಲವೊಂದು ಎಕ್ವಿಪ್ಮೆಂಟ್ಸ್ಗಳೆಲ್ಲ ಏನೇ ಎಕ್ಸ್ಟ್ರಾ ಕೇಳಿದ್ರು ಕೂಡ ಅದನ್ನು ಪ್ರೊವೈಡ್ ಮಾಡಿಕೊಟ್ಟಿದ್ದಾರೆ. ಸೊ ವಿಜುವಲಿ ತುಂಬ ಎಫರ್ಟ್ ಹಾಕಿ ನಾನು ಟ್ರೈ ಮಾಡಿಕೊಂಡು ಮ್ಯಾಕ್ಸಿಮಮ್ ಟೀಮ್ ಸಪೋರ್ಟ್ ತುಂಬ ಚೆನ್ನಾಗಿತ್ತು. ಡೈರೆಕ್ಷನ್ ಟೀಮ್ ಆಗಲಿ, ನನ್ನ ಟೀಮ್ ಆಗಲಿ, ಆರ್ಟಿಸ್ಟ್ಗಳಾಗಲಿ, ಪ್ರತಿಯೊಂದು ಕೂಡ ತುಂಬ ಸಪೋರ್ಟ್ ಮಾಡಿಕೊಟ್ಟಿದ್ದಾರೆ. ಸೊ ಇಷ್ಟರಲ್ಲೇ ನಿಮಗೆ ಸಿನಿಮಾದ ರಿಲೀಸ್ ಡೇಟ್ನೆಲ್ಲ ಅನೌನ್ಸ್ ಮಾಡ್ತೀವಿ.
ಇದು ನನ್ನ ಫಸ್ಟ್ನೇ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಮಾಡ್ತಾ ಇರೋದು. ನಾನು ಫಸ್ಟು ಮೀಟ್ ಆದಾಗ ಸರ್ನ ನಾರ್ಮಲಾಗಿ ಕ್ಯಾಶುವಲ್ ಆಗಿ ಅಂದಾಗ ಒಂದು ಇದಿದೆ, ಸರ್ ಹೇಗಿರ್ತಾರೋ ಏನು ಟ್ರೀಟ್ ಮಾಡ್ತಾರೋ ಅಂತ. ಬಟ್ ನಾನು ಫಸ್ಟ್ ಆಫೀಸ್ ಹೋದಾಗ ನಾನು ಟೈಪ್ ಮಾಡಿದ್ದೆ 2 ದಿನ ಸ್ಕ್ರಿಪ್ಟು, ಕಂಪ್ಲೀಟ್ ಸ್ಕ್ರಿಪ್ಟ್ ಡಿಲೀಟ್ ಮಾಡಿದೆ ನಾನು. ಬಟ್ ಅವರೆಲ್ಲ ಹೋಗ್ಬೇಕಿತ್ತು, ಅವ್ರು ಒಂದೇ ಮಾತಾಡಿದ್ದು, ಪರವಾಗಿಲ್ಲ ನೀನು ಮಾಡು ನಾನು ನೋಡ್ಕೋತೀನಿ ಅಂತ. ಆ ಥರ ಡೈರೆಕ್ಟರ್ ನನಗೆ ಫಸ್ಟ್ನೇ ಸಿನಿಮಾದಲ್ಲೇ ಸಿಕ್ಕಿದ್ರು. ಅದು ನನ್ನ ಖುಷಿ, ತುಂಬ ಖುಷಿ ಇದೆ. ಅದಕ್ಕೆ ನಾನು ತುಂಬ thanks ಹೇಳ್ತೀನಿ. ಆಮೇಲೆ ನೆಕ್ಸ್ಟು ಈ ಸಿನಿಮಾ Rona ಅಂತ ಸಿನಿಮಾ ಬಂದಾಗ ಒಂದು ಪೊಲಿಟಿಕಲ್ ಡ್ರಾಮಾ ಕಂಪ್ಲೀಟ್. ಇದರಲ್ಲಿ ಎಮೋಷನ್ ಇದೆ, ತಂದೆ ಮಗನ ಬಾಂಡಿಂಗ್ ಇದೆ, ಒಂದು pure love story, hidden love story ಇದೆ. ಬಿಟ್ಟರೆ ಒಂದು ಡೆವೋಷನಲ್ ಥೀಮ್ ಇದೆ. ಕಂಪ್ಲೀಟ್ ನೋಡೋ ಒಂದು ಕಂಪ್ಲೀಟ್ ಪ್ಯಾಕೇಜ್ ಸಿಗುತ್ತೆ ನಿಮಗೆ ಸಿನಿಮಾದಲ್ಲಿ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದೆ, ಅವ್ರಿಗೂ ತುಂಬ ಧನ್ಯವಾದಗಳು. ಆಮೇಲೆ ಅರುಣ್ ಅಣ್ಣ ಕ್ಯಾಮ್ರಾಮ್ಯಾನು, ಅವ್ರು ತುಂಬ ಸಪೋರ್ಟ್ ಮಾಡಿದ್ರು ನಮಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ, ಅವ್ರಿಗೂ ತುಂಬ thanks.
ಬಂದಿತ್ತು, ಅದನ್ನೇ ಯೋಚನೆ ಮಾಡ್ತಿದ್ದೆ. ನನ್ನ ಮಾತಲ್ಲಿ ಹೇಳೋಣ, ಇದೊಂದು ಟೈಟ್ಲ್ ಆಗುತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೆ ಅಂತ. ಸೊ ಎನಿವೇ, ಅದು ನಿಮ್ಮ ಬಾಯಲ್ಲಿ ಬಂತದು ಚೆನ್ನಾಗಿದೆ, ಒಂಥರ ಪ್ರಾಸ.
ಈಗ ತಾನೇ ನೀವು ನೋಡಿದ್ರಿ, ಎಷ್ಟು ಜನ ಎಲ್ಲ ಯಂಗ್ ಟ್ಯಾಲೆಂಟ್ಸ್, ಎಲ್ರಿಗೂ ಇದು ಮೊದಲನೇ ಸಿನಿಮಾ ಅಥವಾ ಎರಡನೇ ಸಿನಿಮಾ ಅಷ್ಟೇನೆ. ಸ್ವಲ್ಪ ಮುಜುಗರದ ಸಂಕೋಚದ ಮುದ್ದೆಗಳು. ಆದರೆ ಕೆಲಸದಲ್ಲಿ ಮಾತ್ರ ನೀವು ಹೇಳಿದಾಗೆ ಎಲ್ಲರೂ ಕೆಲಸದಲ್ಲಿ ನಂಬರ್ 1 ಅಂತಲೇ ಹೇಳ್ಬೋದು. ಮೊದಲನೇ ಎರಡನೇ ಸಿನಿಮಾ ಆದರೂ ಕೂಡ ಅವರಲ್ಲಿ ವರ್ಕ್ಮನ್ಶಿಪ್ ಯಾವ ರೀತಿಲಿದೆ ಅಂತಂದ್ರೆ, ಸತೀಶು ಕೂಡ ಮಾತು ಕಡಿಮೆ, ಬಟ್ ಆತನಿಗೆ ಏನು ಎಕ್ಸಿಕ್ಯೂಟ್ ನಮ್ಮಿಂದ ಮಾಡಿಸ್ಕೋಬೇಕು ಅನ್ನೋದು ಗೊತ್ತಿದೆ. ಮೌನದಲ್ಲಿ ನಮಗೆ ಸ್ಕ್ರಿಪ್ಟ್ ಕೊಟ್ಟಾಗ ಪ್ರಾಯಶಃ ಇಲ್ಲಿ ನಿಮ್ಮ ಮುಂದೆ ತನ್ನ ವಿಚಾರವನ್ನ ಸಿನಿಮಾದ ಬಗ್ಗೆ ಆಗಲಿ ಸಿನಿಮಾದ ವಸ್ತುವಿನ ಬಗ್ಗೆ ಆಗಲಿ ಹೇಳ್ಕೊಳ್ಳಿಕ್ಕೆ, ಮಾಧ್ಯಮನ ಫೇಸ್ ಮಾಡೋದಕ್ಕೆ ಮೊಟ್ಟ ಮೊದಲನೇ ಬಾರಿ ಆಗಿರೋದ್ರಿಂದ ಅದು ಕಷ್ಟ ಆಗಿದೆ. ಮುಂದಿನ ದಿವಸಗಳಲ್ಲಿ ಅವರು ಇದರಲ್ಲೆಲ್ಲ ಪಳಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಇಡೀ ತಂಡ. ನನಗೂ ಈಗಾಗಲೇ ನಿಮ್ಮ ಮುಂದೆ ಹೇಳಿದ ಹಾಗೆ ಇದೊಂದು ತಂದೆ ಮಗನ ಚಿತ್ರ, ತಂದೆ ಮಗನ ವಸ್ತುವನ್ನ ಒಳಗೊಂಡಂತ ಒಂದು ಚಿತ್ರ. ಬಹಳ ಖುಷಿ ಕೊಡ್ತು ನನಗೆ. ಒಂದೇ ಸ್ಟ್ರೆಚ್ಚಲ್ಲಿ ಶೂಟ್ ಮಾಡಿದ್ರಿಂದ ಪಾತ್ರವನ್ನ ಸಂಪೂರ್ಣವಾಗಿ ಜೀವಿಸೋದಕ್ಕೆ ಆಯ್ತು ನನಗೆ. ಇನ್ನು ಮಿಕ್ಕಾದಂತೆ ನಮ್ಮ ರಘು ಈ ಚಿತ್ರದ ನಾಯಕ ನಟರೇ, ಇದರ ನಿರ್ಮಾಪಕರು ಕೂಡ ಅವರ ತಂದೆಯವರು. ಸೊ ಈವನ್ ರಘು ಬಹಳ ಎನರ್ಜೆಟಿಕ್ ಅಂಡ್ ಈಗೇನು ಹೊಸ ಮುಖ ಅಂತ ಅನ್ಸಿದ್ರು ಸಾಕಷ್ಟು ಕೆಲಸ ಮಾಡಿದ್ದಾರೆ ರಂಗಭೂಮಿನಲ್ಲಿ. ಎಲ್ಲ ರೀತಿಯ ಅನುಭವವನ್ನು ಪಡ್ಕೊಂಡು ಬಂದು ಕಲಾವಿದನಾಗಿ ಪ್ಲಸ್ ಏನೋ ನಿರ್ಮಾಣದಲ್ಲಾಗಲಿ ಅಥವಾ ನಿರ್ಮಾಣ, ಅಭಿನಯ ಮತ್ತೆ ಇಡಿಯಾಗಿ ಎಲ್ಲವನ್ನು ನೋಡ್ಕೊಳ್ಬೇಕು, ಒಂದು ಅನುಭವವನ್ನು ಪಡ್ಕೋಬೇಕು ಅಂತ ಅವರು ಕೆರೆಬೇಟೆ ಚಿತ್ರದಲ್ಲೂ ಒಂದು ಪಾತ್ರವನ್ನು ಮಾಡೋದಲ್ಲದೆ ಅದಕ್ಕೆ ಸಹ ನಿರ್ಮಾಪಕರಾಗಿಯೂ ಕೂಡ ಕೆಲಸ ಮಾಡಿದ್ರು ಅಂತ ನಾನು ಕೇಳ್ಪಟ್ಟೆ. ಸೊ ನಮ್ಮ ಮಾಲೂರು ವಿಜಯ್ ಸರ್ ಇಲ್ಲಿದ್ದಾರೆ ಎದುರಿಗೆ, ಅವರು ಒಂದು ಪಾತ್ರವನ್ನು ಮಾಡಿದ್ದಾರೆ. ಅವರ ತಂಡ ರಂಗವಿಜಯ ಅಂತ ರಂಗಭೂಮಿಗೆ ಸಂಬಂಧಪಟ್ಟಂತ ಒಂದು ತಂಡ. ಆ ತಂಡದಲ್ಲಿ ರಘು ಸಕ್ರಿಯವಾಗಿ ಸಾಕಷ್ಟು ವರ್ಷಗಳಿಂದ ಒಬ್ಬ ಕಲಾವಿದನಾಗಿ ಕೆಲಸ ಮಾಡಿ ಈ ಚಿತ್ರದ ಮೂಲಕ ನಾಯಕ ನಟನಾಗಿ ಬರ್ತಾ ಇದ್ದಾರೆ. ನನಗೂ ಖುಷಿ ಕೊಟ್ಟು, ಯಾಕಂದ್ರೆ ಇಡೀ ಚಿತ್ರದ ತುಂಬಾ ಮಗನ ಜೊತೆಲೇ ನನ್ನ ಸನ್ನಿವೇಶಗಳು, ಸೀನ್ಸ್ಗಳು ಇರೋದ್ರಿಂದ ರಘು ಜೊತೆಯಲ್ಲಿ ಕೆಲಸ ಮಾಡೋದಕ್ಕಾಯ್ತು. ಅಂಡ್ ಅವರ ಕೆಪಾಸಿಟಿ ಕೂಡ ಗೊತ್ತಾಯ್ತು. ಬಹಳ ಸೌಮ್ಯವಾದ, ಸೌಜನ್ಯಯುತವಾಗಿ ನಡ್ಕೊಳ್ಳುವಂಥ ಒಂದು ವ್ಯಕ್ತಿತ್ವ. ಅವರು ಕೂಡ ಸ್ವಲ್ಪ ಮುಜುಗರದ ವ್ಯಕ್ತಿನೇ, ಸಂಕೋಚದ ವ್ಯಕ್ತಿನೇ, ಗೌರವ ಇದೆ. ಇಡಿಯಾಗಿ ನನ್ನ ಒಂದು 15 ದಿವಸಗಳು ಏನೋ ನಾನು ಕೆಲಸ ಮಾಡಿದೆ, ಅಷ್ಟು ದಿವಸ ಯಾವುದೇ ರೀತಿಯ ಕುಂದು ಕೊರತೆಗಳು ಬಾರದ ಹಾಗೆ, ಯಾವುದೇ ರೀತಿಯ ಒತ್ತಡಗಳನ್ನ ನಾವು ಒತ್ತಡಗಳನ್ನ ಹೇರಲಿಲ್ಲ, ಅಥವಾ ನಾವು ಅವರು ಪರಸ್ಪರ ಯಾವುದು ಆ ರೀತಿಯ ವಿಚಾರಗಳು ನಡೀಲಿಲ್ಲ. ಬಹಳ ಸ್ಮೂತ್ ಆಗಿ ನಡ್ಕೊಂಡು ಹೋಯ್ತು. ಇನ್ನು ಪ್ರಕೃತಿ ಪ್ರಸಾದ್ ಈ ಚಿತ್ರದ ನಾಯಕ ನಟಿ ಅವ್ರ ಜೊತೆಲೂ ಕೂಡ ಬಹಳ ಅತ್ಯುತ್ತಮವಾದಂಥ ಸನ್ನಿವೇಶಗಳು ಇತ್ತು. ಖುಷಿ ಪಟ್ವಿ, ಚೆನ್ನಾಗಾಯ್ತು ಒಟ್ಟಾರೆ. ಅಂಡ್ ಆಸ್ I told, ನಮ್ಮ ಅರುಣ್ ಕುಮಾರ್ DOP, ಎಲ್ಲರೂ ಸೈಲೆಂಟ್. ನಮಗೆ ಒಂದೊಂದು ಸರಿ ಅನುಮಾನ ಬರೋದು, ಇದೇನು ನಾವು ಮಾಡಿದ್ದು ಸರಿ ಇತ್ತಾ ಇಲ್ವಾ, ಏನಾದರೂ ಹೇಳ್ತಾರಾ ಇಲ್ವಾ. ಏನಾದರೂ ಇತ್ತು ಅಂತಂದ್ರೆ ಅಲ್ಲಿ ಬಂದು ಒಂದು ಸುಮ್ಮನೆ ಒಂದು ಪಿಸು ಪಿಸು ಅಂತ ಹೇಳ್ಬಿಟ್ಟು ಹೋಗೋದು ಸತೀಶ್ ಬಿಟ್ರೆ, ಇನ್ನ ಸಾಮಾನ್ಯ ನಾವು ಟೆಕ್ನಿಕಲ್ ಟೀಮ್ ಯಾವ ರೀತಿಲಿ ನೋಡ್ತೀವಿ ಅಂತಂದ್ರೆ, ಬೇರೆ ಬೇರೆ ಚಿತ್ರಗಳಲ್ಲಿ ಸ್ವಲ್ಪ ಶಬ್ದ ಜಾಸ್ತಿ ಇರುತ್ತೆ, ಕಿರ್ಚಾಟ ಜಾಸ್ತಿ ಇರುತ್ತೆ. ಅದು ಅವರವರು ಬೆಳೆಸ್ಕೊಂಡ್ ಬಂದಂತ ಒಂದು ಶೈಲಿ ಅಥವಾ ರೀತಿ ಅಂತ ಹೇಳ್ಬೋದು. ಬಟ್ ಇದು ಬಹಳ ಸೈಲೆಂಟ್ ಆದಂತ ಒಂದು ತಂಡ. ಒಂದು ಹೇಳಬೇಕು ಅಂತಂದ್ರೆ ಬಹಳ ಒಂದು ಗೌರವಯುತವಾದಂತ ಒಂದು ತಂಡ. ಎಲ್ರಿಗೂ ಮಾತಾಡ್ಸ್ತಾ, ಗೌರವ ಕೊಡ್ತಾ, ಕೆಲಸವನ್ನ ಅಷ್ಟೇ ಸ್ಮೂತ್ ಆಗಿ ತೆಗೆಸ್ಕೊಂಡಂತ ಒಂದು ಟೀಮ್. ಸೊ ಇಷ್ಟು ಅಂತ ನಾನು ಅಂದ್ಕೋತೀನಿ. ಚಿತ್ರ ಬಹಳ, ಈಗ ಕೂಡ ನಿಮ್ಮ ಮುಂದೆ ನಾನು ಕೂಡ ಮೊದಲನೇ ಸರಿ ಟೀಸರ್ನ ನೋಡಿದೆ, ಖುಷಿ ಆಯ್ತು. ಎಷ್ಟೋ ಸಮಯ ನಾವು ಪಾತ್ರಗಳನ್ನು ಮಾಡ್ತಾ ಇರ್ಬೇಕಾದ್ರೆ ಯಾವ ರೀತಿಯಲ್ಲಿ ಇದು ಒಂದು ಡಿಸೈನ್ ಆಗ್ತಾ ಇದೆ ಅಂತ ಗೊತ್ತಿರೋದಿಲ್ಲ. ಈ ನಿಮ್ಮ ಜೊತೆಲಿ ಕೂತ್ಕೊಂಡು ನಾವು ಕೂಡ ಈ ತರದ ಟೀಸರ್ನಾಗ್ಲಿ ಅಥವಾ ಚಿತ್ರವನ್ನ ಮೊದಲನೇ ಬಾರಿ ನೋಡುವಾಗ ಆಗುವಂತ ಅನುಭವ ನಿಮಗೆ ಹೇಗೆ ಹೊಸದು, ನಮಗೂ ಅದೇ ರೀತಿಲಿ ಹೊಸದಾಗಿರುತ್ತೆ. ಸೊ ಈಗ ನೋಡಿದಾಗ ನನಗೆ ಬಹಳ ಖುಷಿ ಕೊಡ್ತು. ತುಂಬಾ ಚೆನ್ನಾಗಿ ಅವರು ಏನು ಹೇಳಬೇಕು ಅಂತಿದ್ದಾರೆ ಅದು ಟ್ರೈಲರ್ಲೇ ಟೀಸರ್ಲೇ ಕಾಣಿಸ್ತಾ ಇದೆ. ಚಿತ್ರ ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ ಅಂತ ನಾನು ಕೇಳ್ಪಟ್ಟೆ. All the best Rona and Satish, Raghu, Prakruthi and to all of us. ಹಾಗೆ ಇವರು ಹೇಳಿದ ಹಾಗೆ ಒಳ್ಳೇದಾಗ್ಲಿ. ಕೊಟ್ಟಂತ ಪಾತ್ರಗಳನ್ನ ನಾನು ಜಾಸ್ತಿ ಮಾಡಿದ್ದೀನಿ ಅಥವಾ ನನ್ನಿಂದ ಆ ರೀತಿಲಿ ಕೆಲಸವನ್ನ ತೆಗೆದುಕೊಂಡಿದ್ದಾರೆ. ಬಟ್ ಇದು ಅದಕ್ಕೆ ತದ್ವಿರುದ್ಧ. ಇದು ಇಡಿಯಾಗಿ ಬಹಳ ಒಬ್ಬ ಸೌಮ್ಯ ಸ್ವಭಾವದ, ನ್ಯಾಯ ನೀತಿ ಅಂತ ಹೋರಾಟ ಮಾಡುವ ಒಂದು ಪಾತ್ರ. ಅಂಡ್ ಇಡಿಯಾಗಿ ಎಲ್ಲೋ ಬೇಕಾಗಿರುವಂತಹ ಕಡೆ, ಅದು ಕೂಡ ಕಡಿಮೆನೆ, ಎಲ್ಲೋ ಒಂದು ಕಡೆ ಮಾತ್ರ ಈಗ ಟೀಸರ್ ಕಂಡ ಒಂದು ಸನ್ನಿವೇಶ ಬಿಟ್ರೆ ಇಡಿಯಾಗಿ ಅದು ಬಹಳ ಸಾಫ್ಟ್ ಸ್ಪೋಕನ್ ಆಗಿ, ಅರ್ಚಾಟ ಕಿರ್ಚಾಟ ಇಲ್ದಲೆ ತುಂಬಾ ಬಹಳ ಒಳ್ಳೆಯ ಗುಣಗಳು ಉಳ್ಳಂತ ಒಂದು ಪಾತ್ರ ಅಂತ ಹೇಳಿದ್ರೆ ತಪ್ಪೇನಾಗಲ್ಲ.
Silent Shivan sir.
ಅಲ್ಲ, ಅದು ಈ ಸೈಲೆಂಟ್ ಅನ್ನೋ ಪದ ಬೇರೆ ಬೇರೆ ಕಡೆ ಬಳಕೆ ಆಗಿರೋದ್ರಿಂದ ಅಲ್ಲಿಗೆ ನನ್ನ ಹೋಲಿಕೆ ಬೇಡ ಅಂತ ಅಂದ್ಕೋತೀನಿ. ಪೊಲಿಟಿಕಲಿ ರಿಲೇಟೆಡ್ ಇದೆ ಸರ್, ಇದೆ. ಆ ಒಂದು ಅಂಶ ಬಿಟ್ಟರು ಸ್ವಲ್ಪ ಅಂದ್ರೆ ಯಾವ ಒಂದು ಏನಂತಾರೆ, ಪ್ರಸಕ್ತ ವಿದ್ಯಮಾನಗಳಿಗೆ ಕುರಿತು ಏನಿಲ್ಲ. ಇದು ಒಂದು ರೀತಿಯ ಕಾಲ್ಪನಿಕ ವಿಚಾರವೇ. ಬಟ್ ಅಲ್ಲಲ್ಲಿ ನಮಗೆ ಕಾಲ್ಪನಿಕ ಆದರೂ ಕೂಡ ರಿಯಲಿಸಮ್ ಇದೆ ಅದರೊಳಗಡೆ. ಇಂಥದ್ದು ಅಂತ ಯಾವುದಕ್ಕೆ ಆಗ್ಲಿ ಬೆರಳು ಮಾಡಿ ತೋರಿಸುವಂತ ವಿಚಾರಗಳೇನಿಲ್ಲ. ಈತ ಕೂಡ ಏನೋ ಪೊಲಿಟಿಕಲಿ ಇನ್ವಾಲ್ವ್ಡ್ ವ್ಯಕ್ತಿನೇ, ತಂದೆ.
ಇನ್ನೇನಾದ್ರು sir? Thank you, thank you so much.
ಕೆಲಸ ಮಾಡ್ತಾ ಇದ್ದೇನೆ. 8 ವರ್ಷದ ಬಾಲಕನಾಗಿದ್ದಾಗ ಉಮಾಶ್ರೀ ಅವರ ಜೊತೆ ಒಡಲಾಳ ನಾಟಕದ ಬಾಲಕಲಾವಿದನಾಗಿ ನಾನು ರಂಗಭೂಮಿಗೆ ಬಂದೆ. ಅವತ್ತಿಂದ ಇವತ್ತಿನವರೆಗೂ ಜೀವಂತವಾಗಿ ರಂಗಭೂಮಿಯಲ್ಲಿ ರಂಗಭೂಮಿ ನನ್ನುಸಿರು ಅನ್ನುವಂಥ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದೇನೆ. ನನ್ನ ಕೂಸು ಇವತ್ತು ರಘುರಾಜನಂದ, ಅದೊಂದು ನನಗೆ ಹೆಮ್ಮೆ ಅನಿಸುತ್ತೆ. ರಘುರಾಜನಂದನ ಆ ಬದ್ಧತೆ ಇದೆಯಲ್ಲ, ನಾನು ರಂಗಭೂಮಿಯಲ್ಲಿ ಒಂದು ಬದ್ಧತೆ ಇದೆ ಸರ್, ಟೈಮ್ ಸೆನ್ಸ್ ಅಂತ ನಾವು ಕರಿತೇವೆ ಅದನ್ನ. ರಿಹರ್ಸಲ್ ಅಂದ್ರೆ 6 ಗಂಟೆಗೆ ರಿಹರ್ಸಲ್ ಅಂದ್ರೆ ನನಗೆ CGK ಅವರು ಗುರುಗಳು. 6 ಗಂಟೆ ಅಂದ್ರೆ 6 ಗಂಟೆಗೆ ಕರೆಕ್ಟಾಗಿ ಡೋರ್ ಕ್ಲೋಸ್ ಆಗುತ್ತೆ. 6 ಗಂಟೆ 1 ನಿಮಿಷಕ್ಕೆ ಯಾರು ಬಂದರೂ ಒಳಗೆ ಸೇರಿಸೋದಿಲ್ಲ. ಆದರೆ ರಘುರಾಜನಂದನಲ್ಲಿ ಇದ್ದಂತಹ ಬದ್ಧತೆ ಏನಂದ್ರೆ 5:55ಕ್ಕೆ ಅಲ್ಲಿ ಇರ್ತಿದ್ದ, ಅದು ಅವನ ಬದ್ಧತೆ. ನಾನು ಸ್ವಾತಂತ್ರ್ಯ ಸಮರ ಕರುನಾಡು ಅಮರ ಅಂತ ಒಂದು ನಾಟಕವನ್ನು ಮಾಡಿದೆ. ಅದೊಂದು ಇಡೀ ದೇಶದಾದ್ಯಂತ ಕರ್ನಾಟಕ ಸ್ವಾತಂತ್ರ್ಯಕ್ಕೆ ಏನು ಕೊಡುಗೆ ಕೊಟ್ಟಿದೆ ಅನ್ನೋದನ್ನ ಎಲ್ಲರೂ, ಸ್ವತಂತ್ರ ಹೋರಾಟ ಅಂದ್ರೆ ಬೇರೆ ಬೇರೆ ಉತ್ತರ ಕನ್ನಡದ ಎಲ್ಲ ಉತ್ತರ ಪ್ರದೇಶಗಳ ಎಲ್ಲರ ಹೆಸರುಗಳನ್ನು ಹೇಳ್ತವೆ. ಆದರೆ ಕರ್ನಾಟಕದಲ್ಲಿ ಅದಕ್ಕಾಗಿ ದುಡಿದ ಮಡಿದ ಲಕ್ಷಾಂತರ ಜನರಿದ್ದಾರೆ ಅನ್ನೋ ಕಾರಣಕ್ಕೆ ಒಂದು ಸ್ಕ್ರಿಪ್ಟನ್ನು ರೆಡಿ ಮಾಡಿಸಿ 75ರ ಸ್ವಾತಂತ್ರ್ಯದ ಅಮೃತ ಮಹೋತ್ಸವಕ್ಕೆ ಒಂದು ನಾಟಕವನ್ನು ಕೊಟ್ವಿ. ಅದರಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನ ಅದ್ಭುತವಾಗಿ ನಿರ್ವಹಿಸಿದಂಥವನು ರಘುರಾಜನಂದ. ಸೊ ಅವತ್ತಿಂದ ಒಂದೊಂದು ಕನಸಿತ್ತು, ಒಂದು ಒಳ್ಳೆ ಸಿನಿಮಾದ ಮೂಲಕ ಆತ ಹೊರಗೆ ಬರಬೇಕು ಅನ್ನುವಂಥದ್ದು. ಅದಕ್ಕೆ ಸಾಕಷ್ಟು ತಾಲೀಮನ್ನು ಮಾಡಿದ್ದ. ಆ ತಾಲೀಮಿನ ಪ್ರಯತ್ನದ ಕೆರೆ ಬೇಟೆಯಲ್ಲಿ ಒಂದು ಅತ್ಯುತ್ತಮ ಪಾತ್ರ ಅವನಿಗೆ ಸಿಕ್ತು. ಅಲ್ಲಿಂದ ಸತೀಶ್ ಅವ್ರನ್ನ, ಸೈಲೆಂಟ್ ಸತೀಶ್ ಅವ್ರನ್ನ ಜೊತೆ ಕರ್ಕೊಂಡು ಬಂದ್ಬಿಟ್ರು,
ಸಖತ್ ಸತೀಶ್ ಸರ್.
ಸಖತ್ ಸತೀಶ್ ಅವ್ರನ್ನ. ನಿಜ ನೋಡಿ, ನಿಮ್ಗೆಲ್ರಿಗೂ ನಾನು ಹೇಳ್ತೇನೆ, ನಾವೆಲ್ಲ ರಂಗಭೂಮಿಯಲ್ಲಿರೋದ್ರಿಂದ ನಾವು ಮಾತಾಡೋದು ಬಹಳ ಸುಲಭ. ಯಾಕಂದ್ರೆ ನಮಗೆ ವೇದಿಕೆ ಸಿಕ್ತು ಅಂದ್ರೆ ಮಾತಾಡೋದು ಶುರು ಮಾಡ್ಬಿಡ್ತೀವಿ. ನಮಗೆ ಮೈಕು ವೇದಿಕೆ ಎರಡಿದ್ರೆ ಸಾಕು, ಇನ್ನೇನು ಬೇಡ. ಆದ್ರೆ ಆ ತಂಡ ಇದೆಯಲ್ಲ, ಅದು ನಿಜವಾಗ್ಲೂ ಅವ್ರು ನನ್ನ ಹತ್ರ ಮಾತಾಡ್ಬೇಕಾದ್ರೂ ಕೂಡ ಅವರು ಬಹಳಷ್ಟು ತೊದಲ್ತಾ ಇದ್ರು. ಬಹುಶಃ ಮೊದಲ ಹೆಜ್ಜೆ ಅವ್ರು ಇಟ್ಟಿದ್ದಾರೆ. ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನನ್ನ ಮನವಿ, ಇಂತಹ ಅದ್ಭುತ ಪ್ರತಿಭೆಗಳಿಗೆ ಇನ್ನಷ್ಟು ಅವಕಾಶಗಳನ್ನು ಕೊಡಿ. ಇದು ನನ್ನ ಪ್ರೀತಿಯ ಕೋರಿಕೆ. ಯಾಕೆಂದ್ರೆ ಇವತ್ತು ನಾನು ಏನು ಅತಿ ಮಾಡೋದಿಲ್ಲ, ಆದರೆ ಅತ್ಯದ್ಭುತವಾಗಿ ಕೆಲಸ ಮಾಡುವ ಶಕ್ತಿ ಸತೀಶ್ ಅವರಲ್ಲಿದೆ. ಅಷ್ಟೇ ನಿಷ್ಠೆಯಿಂದ ರಘುರಾಜನಂದ ಕೆಲಸ ಮಾಡಿದ್ದಾನೆ. ಪ್ರಕೃತಿ ಅಂತೂ ನಮ್ಮ ಮನೆಯ ಮಗಳಾಗಿದ್ಲು.
ಎಷ್ಟು ಪ್ರೀತಿಯಿಂದ ಆಕೆ ನಮ್ಮ ಜೊತೆಗೆ ಒಂದಾಗಿದ್ಲು. ಇನ್ನು ಶರತ್ ಸಾರು ನಾವು ಎಲ್ಲ ರಂಗಭೂಮಿಯಲ್ಲಿ ಜೊತೆಯಲ್ಲಿ ಬಂದವರು. ನನ್ನ ಅದೃಷ್ಟ, ನಾನು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದವನಲ್ಲ, ಸೀರಿಯಲ್ಗಳಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡಿದ್ ಬಿಟ್ರೆ, ಕಳೆದ ಒಂದು ಇದರಲ್ಲಿ ಠಾಣೆ ಅಂತ ಒಂದು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರವನ್ನು ಮಾಡಿದೆ. ಅದಾದ್ಮೇಲೆ ಒಂದು ಒಳ್ಳೆ ಪಾತ್ರವನ್ನ ರಘುರಾಜನಂದ ನನಗಾಗಿ ಮೀಸಲಿಟ್ಟಿದ್ದ. ಅದು ಶರತ್ ಸರ್ ಅವ್ರ ಜೊತೆಗೆ ಅಭಿನಯಿಸುವಂತ ಒಂದು ದೊಡ್ಡ ಅವಕಾಶ. ಶರತ್ ಸರ್ ಅವರ ತಂದೆ ನಮಗೆಲ್ಲ ಗುರುಗಳು, ಲೋಹಿತಾಶ್ವ ಸರ್. ಅವರ ಆದರ್ಶಗಳು ನಮಗೆಲ್ಲ ಒಂಥರ ಬೆಳಕು ನಮ್ಮ ರಂಗಭೂಮಿಗೆ. ಸೊ ಅದು ಆ ದೃಷ್ಟಿಯಲ್ಲೇ ಶರತ್ ಅವರು ನನಗೆ ಬಹಳ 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 ಆಪ್ತರು. ಇವತ್ತು ನಾವೆಷ್ಟು ಅಂದ್ರೆ ಆ ಆತ್ಮೀಯತೆಯನ್ನ ಮಾತುಗಳಲ್ಲಿ ವರ್ಣಿಸೋದಕ್ಕೆ ಕಷ್ಟ ಆಗುತ್ತೆ. ಅವ್ರ ಜೊತೆಗೊಂದು ಅಭಿನಯವನ್ನು ಮಾಡುವಂತ ಅವಕಾಶ ಸಿಕ್ತು. ಸೊ ಒಂದಂತೂ ಹೇಳ್ತಾನೆ, ಇದರಲ್ಲಿ ಸಸ್ಪೆನ್ಸ್ ಇದೆ, ನೀವು ಇಷ್ಟಪಡುವಂತ ಥ್ರಿಲ್ಲರ್ ಇದೆ, ಅದರ ಜೊತೆಗೆ ರಾಜಕಾರಣ ಇದೆ, ಒಳ್ಳೆಯ ಸಂಗೀತ ಇದೆ, ಅದರ ಜೊತೆಗೆ ಒಂದಷ್ಟು ಪ್ರೀತಿಯ ಸೊಗಡು ಸೇರ್ಕೊಂಡಿದೆ. ಎಲ್ಲದರ ಮಿಕ್ಸ್ ಮಸಾಲ ಖಂಡಿತ ಈ ಚಿತ್ರ ಕೊಡುತ್ತೆ.
ಉದ್ದೇಶ ರಂಗಭೂಮಿಯಿಂದನೂ ಬಂದಿತ್ತು. ರಂಗಭೂಮಿಯಲ್ಲಿ ಒಂದು 5-6 ವರ್ಷ ಕೆಲಸ ಮಾಡಿ, ಆಮೇಲೆ ಇಲ್ಲಿ ಕಿರುತೆರೆಯಲ್ಲಿ ಒಂದು 8 ವರ್ಷದಿಂದ ನಾವು ಮಾಡ್ತಾನೆ ಇದ್ವಿ. ನಾವು ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕಾಗಿ ಕಾಯ್ತಾನೆ ಇದ್ದೆ. ಅಂಥದ್ದೊಂದು ಒಳ್ಳೆ ಪಾತ್ರ ಈ Rona ಸಿನಿಮಾದಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು. ಅದಕ್ಕೆ ತುಂಬ thanks Satish bro ಹಾಗೂ ನಮ್ಮ ನಾಯಕ ನಟರಂತ ರಘು ಅವ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗುತ್ತೆ. ಈ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಒಂಥರ ನಾನು ಹೀರೋ ಥರನೇ ಈ ಸಿನಿಮಾದಲ್ಲಿ, ಹೀರೋ ಥರ ಅನ್ಬೋದು. ಹೀರೋನೇ ಬ್ರೋ? ಹಾಂ, hero hero. Okay, thank you ಅವ್ರು ಕೊಟ್ಟು. ಎಲ್ಲ ಕಡೆ ನೋಡ್ತೀರ, ನ್ಯಾಯಕ್ಕಾಗಿ ಹೋರಾಡ್ತಾ ಇರೋವಂಥ ಒಬ್ಬ ಧೀಮಂತ ವ್ಯಕ್ತಿ ಪಾತ್ರದಲ್ಲಿ ನಾನು ಕೂಡ ಈ ಸಿನಿಮಾದಲ್ಲಿ ಇದ್ದೀನಿ. ಟೀಸರ್ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ. ಅಂಥ ಒಂದು ಒಳ್ಳೆಯ ಅವಕಾಶಕ್ಕಾಗಿ ಮತ್ತೊಮ್ಮೆ ಸತೀಶ್ ಬ್ರೋಗಾಗಿರ್ಬೋದು, ನಿಮ್ಮ ರಘು ಬ್ರೋಗಾಗಿರ್ಬೋದು thanks ಹೇಳ್ತೀನಿ. ಇಡೀ ಟೀಮು ತುಂಬ ಒಳ್ಳೆ ಕೆಲಸ, ಕುಟುಂಬ ಇದ್ದಂಗೆ ಇತ್ತು ಹೇಳ್ದಂಗೆ. ನನಗೂ ಶರತ್ ಸರ್ ನೋಡಿದ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ಭಯ ಇತ್ತು, ಹೆಂಗೋ ಏನೋ ಮಾಡೋದು ಅಂತ. ಅವ್ರು ಹೇಳ್ದಂಗೆ ಸಿನಿಮಾದಲ್ಲಿ ಬರೀ ಸೌಮ್ಯ ಪಾತ್ರ ಅಲ್ಲ, ಅವ್ರು ನಿಜವಾಗ್ಲೂ ಎದುರುಗಡೆ ಕೂಡ ತುಂಬ ಸೌಮ್ಯವಾಗೇ ಮಾತಾಡ್ತಾ ಇದ್ರು. ಆ ಕಾನ್ಫಿಡೆಂಟು ನಮ್ಗೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಖುಷಿ ಆಗ್ತಿತ್ತು ಸರ್. ನಿಮ್ಗೆ ಕೂಡ thank you, thank you so much. ಹಂಗೆ ಹೇಳ್ದಂಗೆ ಅವ್ರು ಸೈಲೆಂಟ್ ಅಂತಿದ್ದರು ಸತೀಶ್ ಬ್ರೋ. ಅವರು ಕೆರೆಬೇಟೆಯಿಂದ ನೋಡ್ತಾ ಇದ್ದೀನಿ, ಅವ್ರು ವರ್ಕ್ ಮಾಡೋ ಸ್ಟೈಲೇ ಹಾಗೆ ತುಂಬ ಕೂಲಾಗಿ ಮಾಡ್ತಾರೆ. Thank you. ಆಮೇಲೆ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ನಾನು ಸುಮಾರು ಸಿನಿಮಾಗಳಲ್ಲೂ ಮಾಡ್ತಾ ಇದ್ದೀನಿ. ಒಬ್ಬ ಒಳ್ಳೆಯ ಪ್ರತಿಭೆ, ಒಬ್ಬ ಒಳ್ಳೆ ನಾಯಕ ನಟ, ಸ್ಕ್ರೀನಲ್ಲೂ ಆಗಿರ್ಬೋದು, ಸ್ಕ್ರೀನಿಂದ ಆಚೆ ಆಗಿರ್ಬೋದು, ತುಂಬ ಒಳ್ಳೆಯ ವ್ಯಕ್ತಿತ್ವ. ನೀವು ಇರಬೇಕು ಬ್ರೋ ಇಂಡಸ್ಟ್ರಿಲಿ, ನಿಮ್ಮಂಥ ಪ್ರತಿಭೆಗಳು ಖಂಡಿತ ಬರಬೇಕು. ಯಾಕಂದ್ರೆ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಕೆಲಸ ಮಾಡಿ. ನಾನು ಇಲ್ಲಷ್ಟೇ ಹೇಳಿಲ್ಲ ನಿಮ್ಮ ಬಗ್ಗೆ, ನನ್ನ ಫ್ರೆಂಡ್ ಸರ್ಕಲಲ್ಲೂ ಹೇಳಿದ್ದೀನಿ. ಸಿನಿಮಾ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಅಂಥವ್ರು ಗೆಲ್ಲಬೇಕು, ಅಂತ ಅವರು ಸಿನಿಮಾಗೆ ಬರಬೇಕು, ಒಳ್ಳೊಳ್ಳೆ ಪ್ರೊಡಕ್ಷನ್ ಬರಬೇಕು ಅಂತ.
ಖಂಡಿತ ಬ್ರೋ, ನಿಮ್ಗೆ ಒಳ್ಳೇದಾಗತ್ತೆ. ಒಳ್ಳೆ ಸಿನಿಮಾ ಮಾಡಿದಿರಿ, ಒಳ್ಳೆ ಪ್ರಯತ್ನ ಮತ್ತು ಡೆಡಿಕೇಟ್. ಅವರು ಸಿನಿಮಾದಲ್ಲಿ ಬರೀ ಹೀರೋ ಅಂದರೆ ಬರೀ ಆ್ಯಕ್ಟ್ ಮಾಡಿ ಸೈಡಿಗೆ ಹೋಗ್ಬೋದಿತ್ತು, ಬಟ್ ಅವರು ಎಲ್ಲ ಕೆಲಸ ಮಾಡಿದ್ದಾರೆ. ಒಂದು ಸೆಟ್ಟಿಂದ ಹಿಡಿದು ಎಲ್ಲ ಕೆಲಸನೂ ಮಾಡ್ತಾ ಇದ್ರು. ತುಂಬ ಖುಷಿ ಆಗ್ತಾ ಇತ್ತು. Thank you. ಹಾಗೆ ಪ್ರಕೃತಿ ಅವರು ಕೂಡ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ತುಂಬ ಕ್ಯೂಟ್ ಕ್ಯೂಟಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಜೊತೆ ಇಡೀ ಟೀಮ್ ಸಪೋರ್ಟಿವ್ ಆಗಿದೆ. ಮಾಲೂರ್ ಸರ್ ಆಗಿರ್ಬೋದು, ಇಡೀ ಗೀತಾ ಮೇಡಮ್ ಆಗಿರ್ಬೋದು, ಇಡೀ ತಂಡ ತುಂಬ ಕೆಲಸ ಕೊಟ್ಟಿದೆ. ಆದಿ ಸರ್ ನಮ್ಮ ಸ್ಕ್ರಿಪ್ಟಲ್ಲಿ ತುಂಬ ಹೆಲ್ಪ್ ಮಾಡ್ತಾ ಇದ್ರು. ಕತೆ ಬಗ್ಗೆ ಡೀಟೇಲ್ಸ್ ಇದೆ, ಡೌಟ್ ಇದ್ದಾಗ ಕ್ಯಾರೆಕ್ಟರ್ ಬಗ್ಗೆ ಅವರು ಹೇಳ್ತಾ ಇದ್ರು. ಇಡೀ ಟೀಮ್ ನಮ್ಮ ಫ್ರೆಂಡ್ ಸರ್ಕಲ್ ಇದೆ ಇಲ್ಲಿ. ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಖುಷಿ.
ದೇವ್ರನ್ನೇ ಕೇಳ್ಕೊಳ್ಳೋದು thank you ಅಂತ. ಅದೃಷ್ಟ ಇಲ್ಲದೆ ಹೋಗಿದ್ದಿದ್ರೆ ಇಲ್ಲಿವರೆಗೂ ಬರೋಕ್ಕಾಗ್ತಿರ್ಲಿಲ್ಲ. ಮೊದಲನೇದಾಗಿ ನಾನು ಫಸ್ಟು ನಿಮಗೆಲ್ಲ thanks ಹೇಳಬೇಕು ಅಂದ್ಕೊಂಡಿದ್ದೀನಿ, ಇವತ್ತು ಬಿಡು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಕ್ಕೆ. Thank you, thank you sir. ಮತ್ತು I think first of all ನಾವು thanks ಹೇಳಬೇಕಾಗಿರೋದು ನಮ್ಮ ಪ್ರೊಡಕ್ಷನ್ ಹೌಸ್ ಅವ್ರಿಗೆ, BKR cinemas ಅವ್ರಿಗೆ. ಅವರೇ ಫಸ್ಟ್ ಟೈಮ್ ಕಾಲಿಡ್ತಿರೋದು ಸಿನಿಮಾ ಇಂಡಸ್ಟ್ರಿಗೆ ಪ್ರೊಡಕ್ಷನಲ್ಲಿ. ಆದರೂ ನಮ್ಮೆಲ್ರಿಗೂ ಒಂದು ಅವಕಾಶ ಮಾಡಿಕೊಡಿದ್ದಕ್ಕೆ. ಇದು ಒಂದು ಸಿಕ್ಕಾಪಟ್ಟೆ ದೊಡ್ಡ ಸಿನಿಮಾ ಅಂತ ಹೇಳ್ಬೋದು, ಯಾಕಂದರೆ ಇದರಲ್ಲಿ ಸುಮಾರು ಅಂಶಗಳಿದೆ. ಪೊಲಿಟಿಕಲ್ ಅಂಶ ಇರೋದು ಒಂದೇ ನಾವು ಸ್ಟೇಜ್ ಮೇಲೆ ಹೇಳಿರೋದು. ಅದ್ರ ಜೊತೆಗೆ ಪೋಸ್ಟರ್ ನೋಡಿದಾಗಲೇ ಗೊತ್ತಾಗುತ್ತೆ ಒಂದು ರಿಲಿಜಿಯಸ್ ಆಸ್ಪೆಕ್ಟ್ ಕೂಡ ಇದೆ ಇದರಲ್ಲಿ ಅಂತ. ಅದ್ರ ಜೊತೆಗೆ ನಾವು ಫ್ಯಾಮಿಲಿ ಬಾಂಡಿಂಗ್ ಮತ್ತೆ ಅಪ್ಪ ಮಗನ ಮಧ್ಯ ಇರೋ ಒಂದು ಪ್ರೀತಿ, ಅದು ಮಾತ್ರ ಅಲ್ಲ, ಹೀರೋಯಿನ್ ಮತ್ತೆ ಅವಳ ಅಪ್ಪ ಮಧ್ಯ ಇರೋ ಒಂದು ಅಮೇಝಿಂಗ್ ಇಮೋಷ್ನಲ್ ಬಾಂಡಿಂಗ್ನ ನಾವು ಇದರಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಸೊ ಕಾಮಿಡಿನೇ ಇರ್ಬೋದು ಅಥವಾ ಪೊಲಿಟಿಕಲ್ ಆಸ್ಪೆಕ್ಟ್, ರಿಲಿಜಿಯಸ್ ಆಸ್ಪೆಕ್ಟ್, ಮತ್ತೆ ಇನ್ನೊಂದೇನಂದ್ರೆ ಸುಮಾರು ದೇವಿ ಮೇಲಿರೋ ಕಥೆಗಳನ್ನ ನಾವು ನೋಡಿದೀವಿ, ಅದು ಹೊಸದಂತ ಹೇಳಕ್ಕಾಗಲ್ಲ. ನಮ್ಮ ಸಿನಿಮಾದಲ್ಲಿ ಹೊಸದೇನು ಅಂದ್ರೆ ರಿಲಿಜಿಯಸ್ ಆಸ್ಪೆಕ್ಟ್ ಜೊತೆಗೆ ಸೈನ್ಸ್ ಹೇಗೆ ಅದನ್ನ ಎಕ್ಸ್ಪ್ಲೇನ್ ಮಾಡುತ್ತೆ, ಸೈನ್ಸ್ ಕೂಡ ರಿಲಿಜನ್ ಜೊತೆನೆ ನಿಲ್ಬೋದು ಅನ್ನೋದೊಂದನ್ನ ನಾವು ಈ ಸಿನಿಮಾ ಮೂಲಕ ತೋರಿಸ್ಕೊಟ್ಟಿದ್ದೀವಿ. ಸೊ I think ನಮ್ಮ ಸ್ಕ್ರಿಪ್ಟ್ ತುಂಬಾ ಸ್ಟ್ರಾಂಗ್ ಆಗಿದೆ. ಇಷ್ಟು ಅಂಶಗಳನ್ನ ಕರೆಕ್ಟ್ ಬ್ಯಾಲೆನ್ಸ್ ಅಲ್ಲಿ 2 ಅವರ್ಸ್ ಅಲ್ಲಿ ಒಂದು ಬ್ಯೂಟಿಫುಲ್ ರೋಣ ಅನ್ನೋ ಸಿನಿಮಾನ ನಾವು ನಿಮ್ಮ ಮುಂದೆ ತರ್ತಿದ್ದೀವಿ. ಸೊ ಎಲ್ರಿಗೂ, ಈ ಟೀಮಲ್ಲಿ ವರ್ಕ್ ಮಾಡಿದವ್ರಿಗೆ, ಅರುಣ್ ಸರೇ ಆಗಿರ್ಬೋದು, ಗಗನ್ ಸರ್, ವಿಜಿ ಸರ್, ಎಲ್ರಿಗೂ ತುಂಬ ತುಂಬ thanks. ಒಂದು ನನಗೆ ಪರ್ಸ್ನಲ್ ಆಗಿ ಖುಷಿ ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಮೂಲಕ ನನಗೆ ಇಷ್ಟೊಂದು ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ ನನ್ನ ಟೈಮ್ ಮತ್ತು ಸ್ಟೇಜ್ ಶೇರ್ ಮಾಡೋ ಅವಕಾಶ ಸಿಕ್ಕಿದೆ. ಶರತ್ ಸರ್ ಆಗಿರ್ಬೋದು, ವಿಜಯ್ ಸರ್ ಆಗಿರ್ಬೋದು, ಆ್ಯಂಡ್ ಬಾಲ್ವಾಡಿ ಸರ್ ಇವತ್ತು ಬಂದಿಲ್ಲ, ಬಟ್ ಅವ್ರು ನನ್ನ ತಂದೆ ಪಾತ್ರ ನಿರ್ವಹಿಸ್ತಿದ್ದಾರೆ. ಸೊ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ, ಸಂಗೀತ ಅನಿಲ್ ಮ್ಯಾಮ್ ಆಗಿರ್ಬೋದು, ಪ್ರತಿಯೊಬ್ಬರ ಜೊತೆನೂ ನನಗೆ ವರ್ಕ್ ಮಾಡೋಕ್ಕೆ ಒಂದು ಬ್ಯೂಟಿಫುಲ್ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ BKR production ಹೌಸ್ಗೆ thank you. ಓದಿ ಸಿಟಿಗೆ ಹೋಗಿದ್ದಾಳೆ, ಆದರೂ ನನಗಿಷ್ಟ ಆಗಿದೆ ಏನಂದ್ರೆ ಸಿಟಿಲೇ ಸೆಟಲ್ ಆಗ್ಬಿಟ್ಟಿಲ್ಲ. ಅವಳು ಏನು PhD ಮಾಡಿದಾಳೋ ವಾಪಸ್ ಅವಳು ಊರಿಗೆ ಹೋಗಿ ಅಲ್ಲಿ ಏನೇನು ಸಮಸ್ಯೆಗಳಿದೆಯೋ ಅದನ್ನ ಬಗೆಹರಿಸ್ಬೇಕು ಅಂತ ಒಂದು ಇಂಟ್ರೆಸ್ಟ್ ಇಟ್ಕೊಂಡು ಹೋಗಿದ್ದಾಳೆ. ಸೊ I think ಯಾರು ಏನಂದೆ, ತಪ್ಪು ಹೇಳಿದ್ನಾ?
ಸೊ ಇಲ್ಲ, ಅದು ನಂಗೆ ನಿಜವಾಗ್ಲೂ ಇಷ್ಟ ಆಯ್ತು. ಯಾಕೆಂದ್ರೆ ಎಷ್ಟೊಂದ್ ಜನ ಸಿಟಿಗೆ ಬಂದವ್ರು ಅಲ್ಲೇ ಉಳ್ಕೊಂಡ್ ಬಿಡ್ತಾರೆ. ಈ ಒಂದ್ ಪಾತ್ರ ವಾಪಸ್ ಹೋಗಿ ಅಲ್ಲೇನ್ ಸಮಸ್ಯೆ ಇದೆಯೋ ಅದನ್ನ ಬಗೆಹರ್ಸಕ್ ಟ್ರೈ ಮಾಡ್ತಿದ್ದಾಳಲ್ಲ, ಯಾರೇ ನೋಡಿದ್ರು ಅವರಲ್ಲೂ ಒಂದು ಇನ್ಸ್ಪಿರೇಷನ್ ಆಗ್ಲಿ ಅಂತ ಒಂದು. ಸೊ ನಾನು ಚೆನ್ನಾಗಿ ಮಾಡಿದ್ರೆ ಜನಕ್ಕೆ ಅದು ಟಚ್ ಆಗ್ಬೋದು. Thank you ಎಲ್ರಿಗೂ.
ಸುಮಾರು 4-5 ವರ್ಷಗಳಿಂದ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಅದು ನಮ್ಮ ಮಾಲೂರು ವಿಜಯ್ ಸರ್ ನೇತೃತ್ವದಲ್ಲಿ ನಡೆಯೋ ರಂಗವಿಜಯ ಅನ್ನೋ ಸಂಸ್ಥೆಯಲ್ಲಿ. ಅದಾದ ನಂತರ ಅಲ್ಲಿ ನನಗೆ ವರ್ಕ್ಶಾಪ್ಗೆ ಕೃಷ್ಣಮೂರ್ತಿ ಕೌತಾರ್ ಸರ್ ಆಗಿರ್ಬೋದು, ಈ ಸಿನಿಮಾಕ್ಕೆ ಪ್ರಿಪ್ರೇಷನ್ ಅಂತ ಸದಾಶಿವ್ ನೀನಾಸಂ ಸರ್ ಹತ್ರ ಈ ಸಿನಿಮಾಕ್ಕೆ ಏನು ಬೇಕು ಅಂತ ಅದನ್ನು ಸಪ್ರೇಟಾಗಿ ಪ್ರಿಪೇರ್ ಮಾಡಿ ಒಂದಷ್ಟು ದಿವಸ ವರ್ಕ್ಶಾಪ್ ಮಾಡಿ, ರಘು ಇಷ್ಟೇ ಮಾಡಬೇಕು, ಇಷ್ಟು ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟಂತ ನಮ್ಮ ಗುರುಗಳಿಗೂ thanks ಹೇಳ್ತೀನಿ. ಆಮೇಲೆ ಮೇನಾಗಿ ಈ ಸಿನಿಮಾನ ಮಾಡೋದಕ್ಕೆ ಕಾರಣ ನಮ್ಮ ಸತೀಶ್ ಅಣ್ಣ. ಒಂದು ಒಳ್ಳೆ ಕಥೆನ ಬರ್ಕೊಂಡಿದ್ರು. ಆ ಕಥೆನ ನಾವಿಬ್ಬರು ಕೆರೆಬೇಟೆಯಲ್ಲಿ ಮಾಡ್ತಾ ಇದ್ದವಾಗ, ಅಂದರೆ ಕೆಲಸ ಮಾಡ್ತಿದ್ದಾಗ ಫ್ರೀ ಟೈಮ್ಸಲ್ಲಿ ಓಡಾಡ್ತಿದ್ವಿ. ಓಡಾಡ್ತಿದ್ದವಾಗ ಹೋಗೋದು, ಏನೋ ಒಂದು ಸ್ಕ್ರಿಪ್ಟ್ ನೋಡೋಣ ಅಣ್ಣ, ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು, ಎಲ್ಲ ಮಾಡಬೇಕು, ಸರಿ ಪ್ರೊಡ್ಯೂಸರ್ಸ್ ಯಾರಿದ್ದಾರೆ? ಸೊ ನಾವು ಡಿಸೈಡ್ ಮಾಡಿದ್ದು ನಮ್ಮ ಟೀಮೇ ಒಂದು ಸೇರಿ ಇದಕ್ಕೆ ಪ್ರೊಡ್ಯೂಸರ್ ಅಂತಿಲ್ಲ. ಸರ್ ಹೇಳಿದ್ರು ನಾನು ಮಾಡ್ತಿದ್ದೀವಿ, ನಮ್ಮ ತಂದೆ ಇದು ಆ ಥರ ಇಲ್ಲ ಸರ್, ಇದೊಂದು ಒಂದು ಟೀಮ್ ವರ್ಕ್ ಸರ್. ಇದು ಪ್ರತಿಯೊಬ್ಬರು ನಾವೊಂದು 5-6 ಜನ ಇದ್ದೀವಿ, ಎಲ್ಲರೂ ಸೇರಿ ನಮ್ಮನ್ನ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಅಂತ ಈ ಸಿನಿಮಾನ್ ಮಾಡಿದ್ದೀವಿ. ಒಳ್ಳೆ ಕಥೆನ ನಮ್ಮ ರಮೇಶ್ ಸರ್ ಮಾಡ್ಕೊಟ್ಟಿದ್ದಾರೆ, ಜೊತೆಲಿ ನಮ್ಮ ಸತೀಶ್ ಅಣ್ಣ ಒಳ್ಳೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ನಮ್ಮ ಆದಿಮೂರ್ತಿ ಸರು ಒಳ್ಳೆ ಸ್ಕ್ರೀನ್ ಪ್ಲೇನ ಬರ್ಕೊಟ್ಟಿದ್ದಾರೆ. ಇಂಥ ಒಳ್ಳೆ ಸಿನಿಮಾದಲ್ಲಿ ಆಚೆ ಬಂದರೆ ನನಗೂ ಒಂದು ಹೆಸರಾಗುತ್ತೆ ಅಂತ ಅಂದ್ಕೊಂಡು ಈ ಸಿನಿಮಾನ ಮಾಡ್ತಾ ಇದ್ದೀನಿ ಸರ್. ಮತ್ತು ನಮಗೆ ಮ್ಯೂಸಿಕ್ ಸರ್, ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿಕೊಟ್ರು ನಮ್ಮ ಸರ್ಗೆ. ನಾವು ಕೆರೆಬೇಟೆಯಲ್ಲಿ ನೋಡಿದಾಗಿಂದ ಇವ್ರ ಹತ್ರನೇ ಮಾಡಿಸ್ಬೇಕು ಅಂತ ಡಿಸೈಡ್ ಆಗಿದ್ವಿ. ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ. ಈ ಸಿನಿಮಾಕ್ಕೆ ಅದೊಂದು ದೊಡ್ಡ ಸಪೋರ್ಟ್ ಥರ ನಿಂತಿದೆ. ಅದು ಬಿಟ್ಟರೆ ನಮ್ಮ ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಕ್ಯಾಮ್ರಾಮನ್ ಸರು ಸರ್ ಇವರಷ್ಟು ಪೇಷನ್ಸ್ ಕ್ಯಾಮ್ರಾಮನ್ನ ನಾ ಎಲ್ಲೂ ನೋಡಿಲ್ಲ ಸರ್. ನಾವು ಏನೇ ತಪ್ಪು ಮಾಡಲಿ, ರಘು ಈ ಥರ ಅಲ್ಲ, ಇದು ಇದು ಸ್ವಲ್ಪ ಚೇಂಜಸ್ ಮಾಡಬೇಕು ರಘು ಅಂದರೆ ಎಷ್ಟೇ ಆಗಲಿ ಸರ್, ಇವಾಗ ಇನ್ನೇನು ಕಾಲ್ ಶೀಟ್ ಮುಗಿತಿರುತ್ತೆ 6 ಗಂಟೆಗೆ, ಅವರಲ್ಲಿ ಮಾತ್ರ ನಾನು ಗಾಬರಿ ನೋಡ್ತಿರಲ್ಲ ಸರ್. ಮಾಡು ರಘು, ಆರಾಮಾಗಿ ಮಾಡು, ಈ ಥರ ಬೇಕು, ಈ ಥರ ಬೇಕು, ಅವರು ಕೂಡ ಅಷ್ಟೇ ಫೋಕಸ್ಡ್ ಆಗಿ ಮಾಡ್ತಿದ್ರು. ಅದಾದ ನಂತರ ನಮ್ಮ ಎಡಿಟರ್ ಸರು ಅವರೊಂಥರ ಗಾಡ್ ಫಾದರೇ ಆಗಿದ್ದಾರೆ. ನಮ್ಗೇನು ಗೊತ್ತಿಲ್ಲ ಸರ್ ಇಂಡಸ್ಟ್ರಿಯಲ್ಲಿ, ಅವರು ಒಂಥರ ನಮಗೆ ಸಪೋರ್ಟ್ ಕೊಡ್ತಾ ಈ ಥರ ಮಾಡಿ, ಈ ಥರ ಮಾಡ್ಕೊಳ್ಳಿ, ಎಡಿಟಿಂಗ್ ಈ ಥರ ಇದ್ರಲ್ಲಿ ಮಾಡೋಣ ಅಂತ ಒಳ್ಳೆ ಇದು ಮಾಡಿದಂಥ ನಮ್ಮ ಗಾಡ್ ಫಾದರ್ ಥರನೇ ಇದ್ರು ನಮ್ಮ ಈ ಸಿನಿಮಾ ಟೀಮ್ಗೆ. ಅದಾದಮೇಲೆ ನಮ್ಮ ಪ್ರವೀಣ್ ಸರ್ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಿದ್ದಾರೆ, ಕಾ ಪಿಕ್ಚರ್ಸ್ ಅವರು. ಅವರು ಒಂಥರ ನಮಗೆ ಹೆಂಗೆ ಅಂದರೆ, ನಮಗೆ ಹೆಂಗಿದು ಈ ಪ್ರೆಸ್ ಮೀಟ್ ಮಾಡೋಕ್ಕೂ ನಮ್ಗೆ ಐಡಿಯಾ ಇಲ್ಲ. ಈ ಐಡಿಯಾ ಈ ಥರ ಮಾಡಬೇಕು ರಘು, ಹಿಂಗೆ ಮಾಡಬೇಕು, ಈ ಥರ ನಾವು ಇದು ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದು ನಮ್ಮ ಪ್ರವೀಣ್ ಅಣ್ಣ ಅವರಿಂದ ನಾವು ತುಂಬಾನೇ ಕಲಿತಾ ಇದೀವಿ. ಯಾಕಂದ್ರೆ ನಮ್ಗೇನು ಗೊತ್ತಿಲ್ಲ ಇಂಡಸ್ಟ್ರಿಯಲ್ಲಿ ಏನ್ ಮಾಡಬೇಕು ಇಲ್ಲಿ ಅನ್ನೋದು, ಕಲಿತಾ ಇರೋದು ನಮ್ಮ ಇವರಿಂದ. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಅದಾದ ನಂತರ ನಮ್ಮ ಫೈಟ್ಸ್ಗೆ ಸಪ್ರೇಟಾಗಿ ಪ್ರಾಕ್ಟೀಸ್ ಮಾಡಿದ್ವಿ. ನಮ್ಗೆ ಯಾವುದು ಬರಲ್ಲ, ಓ ಸಿನಿಮಾದಲ್ಲಿ ಕರೆಕ್ಟಾಗಿ ಬರಲೇಬೇಕು ಫೈಟ್ಸ್ ಅಂತ ಹೇಳಿ ನಮ್ಮ ಸರು, ನಮ್ಮ ಟೈಗರ್ ಶಿವು ಸರು, ಅವ್ರ ತಮ್ಮ ಆದಂಥ ಬಾಲ ಮಾಸ್ಟರು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಆಮೇಲೆ ಈ ಸಿನಿಮಾದಲ್ಲಿ ತುಂಬ ಒಳ್ಳೆ ಫೈಟ್ಸು, ಒಂದು 3 ಫೈಟ್ಸು ನಮ್ಮ ಸಾಗರ್ ಮಾಸ್ಟ್ರೇ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಮಾಡಿಕೊಟ್ರು ಅಂದರೆ ನಮಗೇನು ಅಷ್ಟೊಂದು ಸ್ಟ್ರೆಸ್ ಅನ್ಸ್ಲಿಲ್ಲ ಸರ್. ಅದು ಆರಾಮಾಗಿ ಮಾಡ್ಬೋದು ರಘು, ಈ ಥರ ಮಾಡೋಣ ಈ ಥರ ಮಾಡೋಣ, ಫಸ್ಟೇ ಪ್ರಿಪೇರ್ ಆಗಿದ್ವಿ. ಕಿಕ್ಸು ಈ ಥರ ಬರಬೇಕು ಈ ಥರ ಬರಬೇಕು ಅಂತ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಸೊ ಅದನ್ನು ಆರಾಮಾಗಿ ಮಾಡ್ಕೊಂಡು ಬಂದ್ವಿ ನಾವು. ಆಮೇಲೆ ನಮ್ಮ ಆರ್ಟಿಸ್ಟು ಸರ್ ಎಲ್ಲರೂ ತುಂಬ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ರು. ನಮ್ಮ ಶರತ್ ಸರ್ ಅಂತೂ, ಶರತ್ ಸರ್ ಇರ್ಬೋದು, ನಮ್ಮ ಹೀರೋಯಿನ್ ಇರ್ಬೋದು, ಮಾಲೂರ್ ವಿಜಯ್ ಸರ್ ಇರ್ಬೋದು, ವಜ್ರಧೀರ್ ಸರ್ ಇರ್ಬೋದು, ಆಮೇಲೆ ರಂಜನ್ ಶೆಟ್ಟಿ ಸರ್ ಇರ್ಬೋದು, ಬಾಲರಾಜ್ ಸರ್ ಇರ್ಬೋದು, ಇವರೆಲ್ಲ ಹೆಂಗಿದ್ರು ಅಂದ್ರೆ ಸರ್ ಎಲ್ಲ ನಮ್ಮ ಟೀಮ್ ಥರನೇ ಇದ್ರು. ನಮಗೆ ಭಯ ಆಗ್ತಿತ್ತು ಸರ್ ಫಸ್ಟು, ಈ ಸೀನಿಯರ್ ಆರ್ಟಿಸ್ಟು ಹೇಗೆ ಮಾತಾಡಿಸ್ಬೇಕು, ಹೆಂಗ್ ಮಾತಾಡ್ತಾರೆ. ಬಟ್ ಅಲ್ಲಿ ಹೋದ್ಮೇಲೆ ನಮಗೆ ಏಯ್ ಸಾಕು, ಇವ್ರು ನಮ್ಮ ಥರನೇ ಇದ್ದಾರೆ, ಅಂದ್ರೆ ನಾರ್ಮಲ್ ಥರನೇ ಇದ್ದಾರೆ, ಅವರು ನಮಗೊಂದ್ ದಿವಸ ತೊಂದರೆ ಕೊಟ್ಟಿಲ್ಲ, ನಾವು ಅವ್ರಿಗೆ ತೊಂದರೆ ಕೊಟ್ಟಿಲ್ಲ ಅಂತ ಅನ್ಕೊಂಡಿದೀವಿ. ಹಾಗೆ ನಮ್ಮ ಆರ್ಟಿಸ್ಟ್ನು ಕೂಡ ನಾನು ಮೇಲೆ ಕರೆಯೋಕೆ ಇಷ್ಟಪಡ್ತೀನಿ. ಇವರೆಲ್ಲ ನಮಗೆ ಹೆಂಗೆ ಅಂದ್ರೆ ಸರ್, ಯಾರು ಇಲ್ಲಿ ಅವರೆಲ್ಲ ದುಡ್ಡುಗೋಸ್ಕರ ವರ್ಕ್ ಮಾಡಿಲ್ಲ ಸರ್. ಇಲ್ಲಿ ಎಲ್ಲ ಆರ್ಟಿಸ್ಟಿಗೂ ಅಷ್ಟೇ ಒಂದು ಟೀಮ್ ಅಂತ ಮಾಡಿದ್ದಾರೆ. ಸೊ ಅವ್ರನ್ನೂ ಮೇಲೆ ಕರ್ಕೋತೀನಿ ಸರ್ ನನ್ನ ಆರ್ಟಿಸ್ಟ್ಗಳನ್ನ. ಅದಾದ್ಮೇಲೆ ನನಗೆ ಬ್ಯಾಕ್ ಸಪೋರ್ಟ್ ಬಂದು ನಮ್ಮ ಫ್ರೆಂಡ್ಸು, ಈ ಸಿನಿಮಾಗೆ ಏನು ಸಪೋರ್ಟ್ ಆಗುತ್ತೆ ಅಂತ ಅವರು ನಮ್ಮ ಹಿಂದೆ ಏನೇನು ಬೇಕೋ ಅದನ್ನೆಲ್ಲ ಕೆಲಸ ಮಾಡಿಕೊಟ್ಟಂತ ನನ್ನೆಲ್ಲ ಫ್ರೆಂಡ್ಸ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಸೀರಿಯಲ್ಸು ಮಾಡ್ತಿದ್ದೆ. ಅದಾದ್ಮೇಲೆ ಕೆರೆಬೇಟೆ, ಅದಾದ ನಂತರ ಸಣ್ಣ ಪುಟ್ಟದಲ್ಲಿ ಜೂನಿಯರ್ ಆರ್ಟಿಸ್ಟ್ ಕೂಡ ಮಾಡಿದ್ದೀನಿ. ಅದು ಕಬ್ಜಾದಲ್ಲಿ ಒಂದು ಸಣ್ಣ ಆ ಥರ ಬಂದು ಹೋಗಿದ್ದೀನಿ. ಅದಾದ ನಂತರ ಜಾಸ್ತಿ ಇಲ್ಲೇ ಸರ್ ಮಾಲೂರು ವಿಜಯ್ ಸರ್ ಟೀಮಲ್ಲಿ. ಸರ್ ನಮ್ಮ ಟೀಮ್ ವರ್ಕ್ ಸರ್, ನಾವು ಟೀಮ್ ಎಲ್ಲ ಇನ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸರ್. ನಾವು 5 ಜನ ಸರ್, ನಮ್ಮ ಫ್ರೆಂಡ್ಸೇ ಸರ್, ನನ್ನ ಫ್ರೆಂಡ್ಸ್ ಇಲ್ಲೇ ಇದ್ದಾರೆ ಅವರೆಲ್ಲ. ಯಾಕಂದ್ರೆ ಈಗ ನನ್ನ ಪ್ರೂವ್ ಮಾಡ್ಕೊಳಕ್ಕೆ ಅಂತ ನಾವು ಮಾಡಲೇಬೇಕಾಗಿತ್ತು ಸರ್. ಈಗ ಯಾರು ನಾನು ಈಗ ಹೋಗಿದ ತಕ್ಷಣ ಮಾಡ್ತಾರೆ ಅಂತ ಇಲ್ಲ. ಸೊ ನಾವೇ ಮಾಡ್ಕೊಂಡು ಪ್ರೂವ್ ಮಾಡೋಣ ಅಂತ ಬಂದಿದ್ದೀವಿ ಸರ್. ಸರ್ ಫುಲ್ ಕಂಪ್ಲೀಟ್ ಇದೆ ಸರ್, ರಿಲೀಸ್ಗೆ ರೆಡಿ ಇದೆ, ಸೆನ್ಸರ್ ನಡೀತಾ ಇದೆ ಸರ್. ಇನ್ನೊಂದು 5 ಡೇಸಲ್ಲಿ ಬರುತ್ತೆ ಅದು, ನವಂಬರಲ್ಲಿ ಬರುತ್ತೆ ಸರ್. ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ, ಬಟ್ ನವಂಬರಲ್ಲಿ ರಿಲೀಸ್ ಮಾಡೋಕೆ ರೆಡಿ ಇದೀವಿ ಸರ್. ಬನ್ನಿ ಬನ್ನಿ ಅಲ್ಲ ನಮ್ಮ.
ಕೂಡ ಮೊದಲಿಗೆ ತಾಳ್ಮೆಯಿಂದ ಅವರ ಜೊತೆಗೆ ಮಾತಾಡಿ ಆ ಸಿನಿಮಾದ ಆಗು ಹೋಗುಗಳು ಮತ್ತೆ ಅದು ಏನಾಗಿದೆ ಅನ್ನೋದನ್ನ ನೋಡಿನೇ ನಾವೊಂದು ಈ ಒಂದು ಕೆಲಸನ ಮಾಡಕ್ ಮುಂದೆ ಇರ್ತೀವಿ. ವಿಶೇಷವಾಗಿ ಈ Rona ಸಿನಿಮಾ ಬಂದಾಗ ಅಂದ್ರೆ ಕೆರೆಬೇಟೆ ಸಿನಿಮಾ ಆಗಿತ್ತು. ನನಗೆ ಸತೀಶ್ ಆಗ್ಲಿ ಅಥವಾ ರಘು ಆಗ್ಲಿ ಬಂದಿದ್ರು, ಹೀಗೆ ಒಂದು ಸಿನಿಮಾ ಮಾಡಬೇಕು ಅಂತ ನೋಡ್ತಾ ಇದೀವಿ, ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಒಂದಷ್ಟು ವಿಚಾರಗಳಿಗೆ ಚರ್ಚೆ ಮಾಡಿದ್ರು. ಚರ್ಚೆ ಮಾಡ್ಬೇಕಾದ್ರೆ ಅವರ ಮುಗ್ಧತೆ ನಂಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಅವರು ರಂಗಭೂಮಿ ಹಿನ್ನೆಲೆ ಮತ್ತೆ ಅವರ ನಿಷ್ಠೆ, ಶ್ರದ್ಧೆ, ಅವ್ರು ಕಲ್ತಿರುವಂಥ ಶಿಸ್ತು ಸಿನಿಮಾ ವಿಚಾರಕ್ಕೆ ಅಥವಾ ರಂಗಭೂಮಿ ವಿಚಾರಕ್ಕೆ ತುಂಬ ಹತ್ರ ಆದ್ರು. ಸೊ ಹಾಗಾಗಿ ತುಂಬಾ ಮೊದಲಿಂದಲೂ ಈ ಸಿನಿಮಾ ಜೊತೆಗೆ ನಾನು ಟ್ರಾವೆಲ್ ಮಾಡಿದೆ. ಅವರು ಒಂದು ಕತೆ ಹೇಳಿದ್ರು. ಈ ಕತೆ ಒಂದು ಕಲ್ಲು ಮತ್ತೆ ಅಂದ್ರೆ ಇಲ್ಲಿ ವೈಜ್ಞಾನಿಕ ವಿಷಯ ಇದೆ, ಧಾರ್ಮಿಕ ವಿಷಯ ಇದೆ, ರಾಜಕೀಯ ವಿಷಯ ಇದೆ, ಎಂಟರ್ಟೈನ್ಮೆಂಟ್ ಜೊತೆಗೆ ಅಂದ್ರೆ ಇದೊಂದು ಏನಂತಾರೆ ಕಂಟೆಂಟ್ ಬೇಸ್ಡ್ ಕಮರ್ಷಿಯಲ್ ಸಿನಿಮಾ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಆ ಥರದ್ದೊಂದು ಸಿನಿಮಾ ಇದಾಗಿದೆ. ಪಾಪ ಡೈರೆಕ್ಟ್ರು ನರ್ವಸ್ ಆಗಿದ್ರು, ಮತ್ತೆ ತುಂಬಾ ವಿಷಯಗಳನ್ನ ಹೇಳೋದಕ್ಕೆ ಒದ್ದಾಡ್ತಿದ್ರು. ಬಟ್ ಒಳ್ಳೆ ಕೆಲಸಗಾರ ಅವರು, ಒಳ್ಳೆ ರೈಟರು ಕೂಡ. ಆಮೇಲೆ ರಘು ಬಗ್ಗೆ ಹೇಳಬೇಕು. ರಘು ರಂಗಭೂಮಿ ಹಿನ್ನೆಲೆ ಅಂದ ತಕ್ಷಣ ಅಂದ್ರೆ ಅವರಲ್ಲಿರೋ ಮುಗ್ಧತೆ ಮತ್ತೆ ಅವರ ನಿಷ್ಠೆ, ಆ ಸಿನಿಮಾ ಮೇಲಿರೋ ಅವ್ರ ಉತ್ಸಾಹ, ಅವ್ರ ಜೊತೆಗೆ ನಾನು ಟ್ರಾವೆಲ್ ಮಾಡೋದು ರೀತಿ ಮಾಡ್ತು. ಅಂಡ್ ತುಂಬಾ ಅಂದ್ರೆ ಸಿನಿಮಾಗಳು ದೊಡ್ಡದಾಗೋದು ಸಣ್ಣದಾಗೋದು, ದೊಡ್ಡ ಸಿನಿಮಾ ಅಥವಾ ಸಣ್ಣ ಸಿನಿಮಾ ಅಂತ ನಾವೇನ್ ಕರಿತೀವಿ, ಅದನ್ನ ಮಾಡೋದು ಪ್ರೇಕ್ಷಕರು ಮತ್ತೆ ನಾವು ಮಾಧ್ಯಮದವರು. ಸೊ ಆ ರೀತಿಯಾದಂತ ಒಂದು ವಿಚಾರಕ್ಕೆ ಬರುತ್ತಾದ್ರೆ ಈಗ ಸು ಫ್ರಮ್ ಸೋ ಅನ್ನೋ ಸಿನಿಮಾ ಅದು ಚಿಕ್ಕದಾಗೆ ಬಂತು, ದೊಡ್ಡದು ಮಾಡಿದ್ದು ಪ್ರೇಕ್ಷಕರು ಮತ್ತೆ ಮಾಧ್ಯಮ. ಸೊ ಆ ರೀತಿಯ ಸಾಲಲ್ಲಿ ಬರ್ತಾ ಇರೋಂಥ ಸಿನಿಮಾ Rona ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ವಿಷಯ ಇದೆ ಸಿನಿಮಾದೊಳಗಡೆ, ತುಂಬಾ ಪ್ರಾಮಾಣಿಕ ಪ್ರಯತ್ನ ಆಗಿದೆ. ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ಸಫಲ ಆಗುತ್ತೆ.